ಬರ್ರಿ ಗೆಳೆಯರು, ಇವತ್ತು ನಾವು masala raice ಮಾಡೋಣ. ಫಸ್ಟ್ ಒಂದು ಕೆ ಜಿ ಜೀರಾ ರೈಸ್ ತೊಗೊಳ್ಳೋಣ. ಆಮೇಲೆ ಒಣ ಮಸ ಒಣ ಮಸಾಲೆ ತೊಗೊಳ್ಳೋಣ. ಫಸ್ಟ್ ದಾಲ್ಚಿನ್ನಿ ತೊಗೊಳ್ಳೋಣ, ಲವಂಗ, ಏಲಕ್ಕಿ, ದೊಡ್ಡ ಏಲಕ್ಕಿ, ಚಕ್ರ ಮಸಾಲ, ಆಮೇಲೆ ಹಸಿ ಮಸಾಲ ಎಲೆ ತೊಗೊಳ್ಳೋಣ. ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟು. ಫಸ್ಟ್ ಎಣ್ಣೆ ಹಾಕೋಣ. ಅಲ್ಲ ಮತ್ತು ಈರುಳ್ಳಿ ಪೇಸ್ಟ್ ಹಾಕೋಣ, ಬೆಳ್ಳುಳ್ಳಿ ಪೇಸ್ಟ್. ಈಗ ಒಂದು ಕೆ ಜಿಗೆ ಒಂದು ಒಂದೂವರೆ ಲೀಟರ್ ನೀರು ಹಾಕೋಣ. ಉಪ್ಪು ಉಪ್ಪು ಹಾಕೋಣ. ಈಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಅರ್ಧ ಲಿಂಬೆಹಣ್ಣು ಹಾಕೋಣ. ಈಗ ರೈಸ್ ಹಾಕೋಣ. ಬರ್ರಿ, ಈಗ ಕಲರ್ ಹಾಕೋಣ. ನಂತರ ಹದಿನೈದು ನಿಮಿಷ ನಾವು ದಮ್ ಬಿಡೋಣ.